ಹಾಯ್ ಹೆಲೋ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ರೆಸಿಪಿ ಏನಂತ ಗೊತ್ತಾಯ್ತಾ? ಮೇಲ್ ಪಿಕ್ಚರ್ ನೋಡ್ತಿದ್ದಂಗೆ ಗೊತ್ತಾಗಿರುತ್ತೆ ಅಲ್ವಾ? ಇವತ್ತು ಬಾದಾಮ್ ಪುರಿ ರೆಸಿಪಿ ಮಾಡ್ತಾಯಿದ್ದೀನಿ. ಯಾವುದೇ ಫಂಕ್ಷನ್ ಇರಲಿ, ಯಾವುದೇ ಯಾವುದೇ ಥರ ಫಂಕ್ಷನ್ ಇದ್ರೂ ತುಂಬ ಯೂಸ್ ಆಗುತ್ತೆ ಈ ಸ್ವೀಟು. ತುಂಬ ಸಿಂಪಲ್ ಇದೆ, ಈಸಿಯಾಗಿ ಮಾಡ್ಬೋದು. ಅದಕ್ಕೆ ಬೇಕಾಗಿರೋ ಪದಾರ್ಥಗಳು ನೋಡೋಣ ಬನ್ನಿ. ಸಕ್ಕರೆ ಒಂದೂವರೆ ಲೋಟ ತೊಗೊಂಡಿದ್ದೀನಿ, ಕೊಬ್ಬರಿ ತುರಿ ತೊಗೊಂಡಿದ್ದೀನಿ ಒಂದು ಕಪ್ಪು, ಮೈದಾ ಹಿಟ್ಟು ಫುಲ್ ಒಂದು ಕಪ್ ಫುಲ್ ದೊಡ್ಡದು, ಏಲಕ್ಕಿ ಪೌಡ್ರು, ಬೇಕಾಗಿದ್ದಷ್ಟು ಎಣ್ಣೆ, ಫುಡ್ ಕಲರ್ ಕೇಸರಿ ಕಲರು. ಅಗಲವಾಗಿರೋದೊಂದು ಪಾತ್ರೆ ತೊಗೊತಾ ಇದ್ದೀನಿ. ಅದಕ್ಕೆ ಈಗ ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಈಗ ಫುಡ್ ಕಲರ್ ಹಾಕ್ಕೊತಾ ಇದ್ದೀನಿ. ಈಗ ಎರಡನ್ನೂ ಮಿಕ್ಸ್ ಮಾಡ್ಕೊಳ್ಳೋಣ. ಒಣ ಹಿಟ್ಟೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಒಣ ಹಿಟ್ಟು ಮಿಕ್ಸ್ ಆದಮೇಲೆ ಸ್ವಲ್ಪ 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 ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಚಪಾತಿ ಹಿಟ್ಟು ಹೇಗೆ ಕಲಿಸ್ತೀವಿ ಅದೇ ಥರ ಕಲಿಸ್ಕೊಳ್ಳೋಣ. ಜಾಸ್ತಿ ತೆಳುನೂ ಬೇಡ, ಜಾಸ್ತಿ ಗಟ್ಟಿನೂ ಬೇಡ, ಮೀಡಿಯಮಾಗಿ ಕಲಿಸ್ಕೊಳ್ಳೋಣ. ಚಪಾತಿ ಹಿಟ್ಟು ನಾವು ಹೇಗೆ ಯಾವ ಥರ ಕಲಿಸ್ತೀವಿ ಅದೇ ಥರ ಸ್ವಲ್ಪ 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 ನೀರು ಹಾಕಿ ಕಲಿಸ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಕಲಸಾದ್ಮೇಲೆ ಸ್ವಲ್ಪ ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡು ನೀಟಾಗಿ ಮಿದ್ಕೊಳ್ಳೋಣ. ಅದು ನೀಟಾಗಿ ಆದಮೇಲೆ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ಆ ಥರ ಮಿದ್ಕೊಬೇಕು. ಇವಾಗ ಒಂದು ಕರ್ಚಿಫ್ ಮುಚ್ಚಿ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡೋಣ. ಈಗ ಮತ್ತೆ ಒಂದು ಒಲೆ ಹಚ್ಚಿ ಒಂದು ಬಾಣಲಿ ಇಟ್ಕೊತಾ ಇದ್ದೀನಿ ಸಕ್ಕರೆ ಪಾಕ ಮಾಡ್ಕೊಳ್ಳಿಕ್ಕೆ. ಒಂದು ಲೋಟ ಸಕ್ಕರೆ ತೊಗೊಂಡಿದ್ದೀನಿ, ಹಾಗಾಗಿ ಎರಡು ಲೋಟ ನೀರು ಹಾಕ್ಕೊತಾ ಇದ್ದೀನಿ. ಈಗ ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಬಿಡೋಣ. ಅದು ನೀಟಾಗಿ ಸಕ್ಕರೆ ಪಾಕ ಆಗ ಸಕ್ಕರೆ ಎಲ್ಲ ಕರಗಿ ಪಾಕ ಆಗಬೇಕು. ಜಾಸ್ತಿ ಪಾಕ ಏನು ಬೇಡ, ಒಂದೇಳೆ ಪಾಕ ಬಂದರೆ ಸಾಕು. ನೋಡಿ, ಹಿಂಗೆ ಬಿಟ್ಟರೆ ನಿಧಾನಕ್ಕೆ ಸೌಟಲ್ಲಿ ನಿಧಾನಕ್ಕೆ ಚುಟ್ಟಬೇಕಷ್ಟೆ. ಇನ್ನು ಜಾಸ್ತಿ ಏನು ಆ ಥರ ಪಾಕ ನೋಡಬೇಕಂತೇನಿಲ್ಲ. ಈಗ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಅದನ್ನು ಅಷ್ಟೇ ಹಾಕಿ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಆಗಿದೆ. ಈಗ ಸೈಡಲ್ಲಿ ಇಟ್ಕೊಳ್ಳೋಣ ಒಂದು ಕಡೆ. ಇದು ಆರಲಿ ಸ್ವಲ್ಪ. ಈಗ ಮೈದಾ ಹಿಟ್ಟು ಅವಲೇ ಕಲಸಿಟ್ಕೊಂಡಿದ್ವಲ್ಲ, ಅದ್ರ ಎಷ್ಟಾಗಿದೆ ಅದನ್ನು ತೊಗೊಂಡು ಈಗ ಮತ್ತೆ ನೀಟಾಗಿ ಒಂದ್ಸರಿ ಮಿತ್ಕೊಳ್ಳೋಣ, ಸಾಫ್ಟ್ ಸಾಫ್ಟ್ ಆಗೋ ಥರ. ಈಗ ಸಣ್ಣ ಸಣ್ಣದು ಒಂದೊಂದು ಗೋಲಿ ಗೋಲಿ ಥರ ಉಂಡೆ ಮಾಡ್ಕೊಳ್ಳೋಣ. ಎಲ್ಲನೂ ಉಂಡೆ ಮಾಡ್ಕೊತಾ ಇದ್ದೀನಿ. ಎಲ್ಲ ಉಂಡೆ ಮಾಡ್ಕೊಂಡು ಒಂದು ಸೈಡ್ ಇಟ್ಕೊಂಡು ಒಂದೊಂದೇ ಒಂದೊಂದೇ ತೊಗೊಂಡು ಸ್ವಲ್ಪ ಸ್ವಲ್ಪ ಹಿಟ್ಟು ಅದ್ದಿ ಅದ್ದಿ ಹೊತ್ಕೊತಾ ಇದ್ದೀನಿ. ನೀವು ಎಣ್ಣೆಲಿ ಹತ್ ಹೊತ್ಕೊಳ್ಳೋದಾದ್ರೆ ಹೊತ್ಕೊಳ್ಳಿ, ನಾನು ಹಿಟ್ಟು ಅದ್ಕೊಂಡೇ ಒತ್ತುತ್ತೀನಿ. ಈಗ ಆಯಿತು ನೋಡಿ. ಜಾಸ್ತಿ ದಪ್ಪನೂ ಬೇಡ, ಜಾಸ್ತಿ ತೆಳ್ಳನೂ ಬೇಡ, ಒಂದು ಸ್ವಲ್ಪ ಚಪಾತಿಗಿಂತ ತೆಳುವಾಗಿರಲಿ. ಆ ಥರ ಹೊತ್ಕೊಂಡು ಈಗ ಮೂರು ಕಡೆ ತ್ರಿಭುಜಾಕಾರ ಮಾಡ್ಕೊಳ್ಳೋಣ. ತ್ರಿಭುಜಾಕಾರ ಮಾಡಿ ಒಂದು ಕಡೆ ಇಟ್ಕೊತಾ ಇದ್ದೀನಿ ನೋಡಿ. ಮತ್ತೆ ಇನ್ನೊಂದು ಮಾಡ್ಕೊತಾ ಇದ್ದೀನಿ. ಸೇಮ್ ಅದೇ ಥರ ಸ್ವಲ್ಪ ಹಿಟ್ಟದ್ದಿ ನೀಟಾಗಿ ಒಂದು ರೌಂಡ್ ಶೇಪ್ ಮಾಡಿಕೊಂಡು ಸಾಫ್ಟಾಗೈತೆ ನೋಡಿ, ಸಾಫ್ಟ್ ಸಾಫ್ಟಾಗಿರುತ್ತೆ. ಈಗ ಮತ್ತೆ ಅದೇ ಥರ ಮೂರು ಕಡೆಯೂ ಮಾಡಿಕೊಂಡು ಮತ್ತೆ ಲಾ ತುತ್ತುದಿಲಿ ಸ್ವಲ್ಪ ಪ್ರೆಸ್ ಮಾಡಬೇಕು, ಏಕೆಂದರೆ ಬಿಟ್ಟೋಗ್ಬಿಡುತ್ತೆ ಎಣ್ಣೆಲಿ. ಈಗೆಲ್ಲ ಆಗಿದೆ ನೋಡಿ. ಈಗ ಮೊದಲೇ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈಗ ಒಂದೊಂದೇ ಒಂದೊಂದೇ ಹಾಕ್ತೀನಿ, ಒಂದು ಕಚ್ಕೊಳ್ಳಲ್ಲ. ಒಂದೊಂದೇ ಒಂದೊಂದೇ ಹಾಕಿದ್ರು ಪರವಾಗಿಲ್ಲ, ಒಟ್ಟಿಗೆ ಹಾಕಿದ್ರು ಒಂದಕ್ಕೊಂದು ಅಂಟ್ಕೊಳ್ಳಲ್ಲ. ಎಣ್ಣೆಗೆ ಹಾಕ್ತಿದ್ದಂಗೆ ಮೇಲೆ ಮೇಲೆ ಬರುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ ಮೇಲೆ ಮೇಲೆ. ಈಗ ಒಂದು ಸೈಡ್ ಆಗಿದೆ, ಇನ್ನೊಂದು ಸೈಡ್ ಮಗ್ಸ್ಕೊತಾ ಇದ್ದೀನಿ. ಈಗ ಎರಡು ಸೈಡು ಬೆಂದಮೇಲೆ ಸ್ವಲ್ಪ ಕಂದು ಕಂದು ಬಣ್ಣ ಬರಬೇಕು. ಎರಡು ಸೈಡು ಬೆಂದಿದೆ, ಎತ್ಕೊತಾ ಇದ್ದೀನಿ. ಈಗ ಸಕ್ಕರೆ ಪಾಕಕ್ಕೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ನೀಟಾಗಿ ಸೋರಿಸಿ ಸಕ್ಕರೆ ಪಾಕಕ್ಕೆ ಹಾಕ್ಕೊಬೇಕು. ಹೀಗೆಲ್ಲನೂ ಹಾಕ್ಕೊಂಡಿದ್ದೀನಿ. ಈಗ ಒಂದೆರಡು ನಿಮಿಷ ಪಾಕದೊಳಗಡೆ ಮೈ ಉಲ್ಟಾ ಪಲ್ಟಾ ಉಲ್ಟಾ ಪಲ್ಟಾ ಮಾಡಬೇಕು. ಒಂದೆರಡು ನಿಮಿಷ ನೆನಿಲಿ. ನೆಂದ ಮೇಲೆ ಮತ್ತೆ ಅದನ್ನು ಫುಲ್ಲು ಸೋರಿಸ್ಬಿಟ್ಟು ಕೈಯಿಂದನೇ ಅದು ಪಾಕ ಎಲ್ಲ ಇಟ್ಕೊಂಡ್ರೆ ಅದಷ್ಟು ಇಟ್ಕೊಂಡು ಅದು ಬಿಕ್ಕಿದ್ದೆಲ್ಲ ಬಿಡುತ್ತೆ. ಬಿಟ್ಟ ಮೇಲೆ ಈಗ ನೋಡಿ ಕೊಬ್ಬರಿ ತುರಿ ಹಾಕ್ಕೊತಾ ಇದ್ದೀನಿ ನಾನು ಪ್ಲೇಟ್ಗೆ ಹಾಕ್ಕೊಂಡು. ಈ ಕೊಬ್ಬರಿ ಎಲ್ಲನೂ ಅಷ್ಟೇ ಸೇಮ್ ಅದೇ ಥರ ಪಾಕ ಎಲ್ಲ ಸೋರಿಸಿ ಎತ್ಕೊಂಡು ಕೊಬ್ಬರಿ ತುರಿ ಹಾಕಿ ಹಾಕಿ ಸ್ವಲ್ಪ ಸೈಡಲ್ಲಿ ಇಟ್ಕೊಬೇಕು. ಒಂದು ಅರ್ಧ ಗಂಟೆ ಹಾಗೆ ಬಿಟ್ಟರೆ ಸ್ವಲ್ಪ ಫುಲ್ಲು ಸಾಫ್ಟ್ ಆಗುತ್ತೆ. ನೋಡಿ ಎಲ್ಲ ಹಾಕ್ಕೊಂಡಿದ್ದೇನೆ ಅದೇ ಥರ ಎಲ್ಲ ಆಗಿದೆ. ಈಗ ಸರ್ವ್ ಮಾಡ್ಕೊತಾ ಇದ್ದೀನಿ ನೋಡಿ. ಸಾಫ್ಟ್ ಸಾಫ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಸ್ವೀಟು. ಯಾವುದೇ ಫಂಕ್ಷನ್ಗಿರಲಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿ. ಈ ರೆಸಿಪಿನ ನೀವು ಮನೇಲೊಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೇಗೆ ಬಂತು ಟೇಸ್ಟ್ ನೋಡೋಣ ಬನ್ನಿ. ನೋಡಿ ಎಷ್ಟು ಸಾಫ್ಟಾಗಿ ಕಟ್ಟಾಗ್ತಾಯಿದೆ ಅಂತ. ತುಂಬ ಚೆನ್ನಾಗಾಗಿದೆ. ನೀವು ಮನೇಲಿ ಟ್ರೈ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತ. ಮತ್ತೆ ನೆಕ್ಸ್ಟ್ ರೆಸಿಪಿಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್ ಬಾಯ್, ಧನ್ಯವಾದಗಳು.